ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಕಲ್ಲಿದಿಂದ ನಂಟಾದರೂ ಭಾಗ ಐವತ್ತೊಂದು. ಪರಿಯವರ ಜೊತೆ ಆಸ್ಪತ್ರೆಗೆ ಹೋಗಿದ್ದ ಮೈಥಿಲಿಯ ಕರೆದುಕೊಂಡು ಬರುತ್ತಿದ್ದ ವಸಿಷ್ಠ ಮಾರ್ಗ ಮಧ್ಯೆ ಕಾರ್ ನಿಲ್ಲಿಸಲು ಹೇಳಿದ ಮೈಥಿಲಿ, ಇರಿ ಒಂದು ನಿಮಿಷ ಎಂದು ಕಾರ್ ಇಳಿದು ಮೆಡಿಕಲ್ ಬಳಿ ಹೋದಳು. ಕಾರಿನ ಮಿರರ್ನಲ್ಲಿ ಅವಳನ್ನೇ ನೋಡುತ್ತಿದ್ದ. ಆ ಅಂಗಡಿಯವನಿಗೆ ಹಣ ಕೊಟ್ಟು ಕೈ ಮುಗಿದು ತನ್ನ ಚೈನ್ ತೆಗೆದುಕೊಂಡಳು. ಅವಳನ್ನೇ ನೋಡುತ್ತಿದ್ದವನ ಕಣ್ಣಿಗೆ ಆಗಷ್ಟೇ ಮೆಡಿಕಲ್ಗೆ ಟ್ಯಾಬ್ಲೆಟ್ ತೆಗೆದುಕೊಳ್ಳಲು ಬಂದ ಧೀರಜ್ ಕಾಣಿಸಿದ. ಇವನು ದೀಕ್ಷಾ ತೋರಿಸಿದ ಹುಡುಗ ಅಲ್ವಾ ಎಂದವ ಕಾರಿಳಿದು ಅವನತ್ತ ನಡೆದ. ಟ್ಯಾಬ್ಲೆಟ್ ತೆಗೆದುಕೊಂಡು ಧೀರಜ್ ಹಿಂತಿರುಗಲು ಕಂಡ ವಸಿಷ್ಠನ ನೋಡಿದ. ತಲೆಯಲ್ಲಿ ಬ್ಯಾಂಡೇಜ್ ಹಾಗೆ ಇತ್ತು. ತಕ್ಷಣ ಓಡತೊಡಗಿದ ಭಯದಿಂದ. ನಿತ್ಕೋ ಎಂದು ಕೂಗಿದ ವಸಿಷ್ಠ ಅವನ ಹಿಂದೆಯೇ ಓಡಿದ. ಅವರನ್ನೇ ನೋಡುತ್ತಾ ಉಳಿದಳು ಮೈಥಿಲಿ. ಒಂದಷ್ಟು ದೂರ ಓಡಿದ ಧೀರಜ್ ಅದಾಗಲೇ ನಿಧಾನವಾಗಿ ಕುಂಟುತ್ತಿದ್ದ. ಪಾಪ ಕಾಲಿಗೂ ಏಟು ಬಿದ್ದಿತ್ತಲ್ಲ, ಹಾಗಾಗಿ. ಆದರೆ ಚಿರತೆಯ ವೇಗದಲ್ಲಿ ಓಡಿ ಬಂದ ವಸಿಷ್ಠ ಕೈ ಅಳತೆ ದೂರದಿಂದಲೇ ಅವನ ಹಿಡಿದ. ನಿತ್ಕೋ ನಿತ್ಕೊಳ್ಳೋ ಎಂದವ ಅವನ ಕಾಲರ್ಗೆ ಕೈ ಹಾಕಿ, ಯಾಕೋ ಓಡ್ತಿದೀಯಾ ಎಂದು ಕೋಪದಿ ಕೇಳಿದವನ ಮುಷ್ಟಿ ಕಟ್ಟಿತು. ಅದು ಅದು ಯಾಕಿಲ್ಲ ಸರ್ ಎಂದು ತೊದಲುತ್ತಿದ್ದ ಧೀರಜ್. ಮೊದಲೇ ವಸಿಷ್ಠ ತನಗೆ ಹೊಡೆಸಿದ್ದಾನೆಂಬ ನಂಬಿದ್ದ. ಈಗ ಅವನೇ ಕಣ್ಣೆದುರು ಬಂದು ನಿಂತರೆ ಹೆದರಿ ಹೋಗಿದ್ದ ಅವ. ಮತ್ತೆ ಯಾಕೋ ನನ್ನ ನೋಡಿ ಓಡಿದೆ ಎಂದು ಒಂದು ಹೊಡೆತ ಕಪಾಳಕ್ಕೆ ಬಾರಿಸಿದ. ಹೊಡಿಬೇಡಿ ಸರ್, ತುಂಬ ನೋವಾಗುತ್ತೆ ಎಂದವನ ಹಣೆಯಿಂದ ರಕ್ತ ಬಂದಿದ್ದು ನೋಡಿ ತುಸು ಮೆತ್ತಗಾದ ವಸಿಷ್ಠ. ಏನೋ ಇದು ಗಾಯ, ಯಾರು ಹೊಡೆದಿದ್ದೋ ಎಂದು ರೇಗುವಂತೆಯೇ ಕೇಳಿದ. ನೀ ನೀವೇ ಅಲ್ವಾ ಸರ್ ಎಂದು ಅಂಜುತ್ತಲೇ ನುಡಿದ ಧೀರಜ್. ಪ್ರೀತಿ ಏನೋ ಮಾಡಿಬಿಟ್ಟಿದ್ದಾನೆ. ಆದರೆ ಈಗ ವಸಿಷ್ಠನ ಎದುರಾಕಿಕೊಂಡು ಬದುಕುವುದು ಹೇಗೆಂದು ಅವನಿಗೂ ಗೊತ್ತಿಲ್ಲ. ಏಯ್, ಬಾಯಲ್ಲಿರೋ ಎಲ್ಲ ಹಲ್ಲು ಕೈಗೆ ಬರುತ್ತೆ ಮಗನೇ. ನಾನಾ ನಾನು ಊರಲ್ಲೇ ಇರಲಿಲ್ಲ ಕಣೋ ಎಂದು ಮತ್ತೆ ಕೈ ಎತ್ತಲು, ನನಗೂ ಗೊತ್ತಿಲ್ಲ ಸರ್, ಅದ್ಯಾರೋ ನಾಲ್ಕು ಜನ ಕಾಲೇಜಿನಿಂದ ಬರುವಾಗ ಹೊಡೆದು ಬಿಟ್ರು. ಕೇಳಿದ್ದಕ್ಕೆ ದೀಕ್ಷಾ ಮೇಡಮಿಂದ ದೂರ ಇರು, ಇಲ್ಲಾಂದರೆ ಹೀಗೆ ಆಗೋದು ಅಂತ ಹೇಳಿದವರೇ ಹೋಗುತ್ತಾ ವಸಿಷ್ಠ ಸರ್ ದುಡ್ಡು ಹಾಕಿದ್ರು ಅಂತ ಮಾತನಾಡಿಕೊಂಡು ಹೋದರು ಎಂದು ನುಡಿದ. ಘಟನೆಯನ್ನು ವಿವರಿಸಿದ. ವಾಟ್, ನಿನ್ನ ಹೊಡೆಯೋದ, ದೂರ ಇರೋಕೆ ಹೇಳೋದ, ಸಮಥಿಂಗ್ is wrong. ಹೌದು, ನಿನಗೂ ದೀಕ್ಷಾಗೂ ಏನು ಸಂಬಂಧ? ಅವಳ ಜೊತೆ ಇದ್ದರೆ ನನಗೇಕೆ ಕೋಪ ಬರಬೇಕು ಎಂದು ವಿಚಿತ್ರವಾಗಿ ಅವನ ನೋಡಿ ಕೇಳಿದ. ಅಂದರೆ ಅಂದರೆ ಏನಿಲ್ಲ ಸರ್, ನಾನು ಬಡವ, ದೀಕ್ಷಾ ಮೇಡಮ್ ನಿಮ್ಮ ತಂಗಿ, ಅವರು ನನ್ನ ಜೊತೆ ಫ್ರೆಂಡ್ ಆಗಿರೋದಕ್ಕೆ ಯಾಕೋ ಸರಿ ಕಾಣಲ್ಲ ಅಂತ ಹೇಳಿದ್ರಿ ಎಂದು ಮಾತು ತಡವರಿಸಿದ. ಅವನು ಹೇಳಿದ ಮಾತು ನಿಜವಲ್ಲ ಎಂಬುದು ನಿಮಿಷಗಳಲ್ಲಿ ಅರಿವಾಯಿತು ಅವನಿಗೆ. ಇವಾಗ ನಿಜ ಹೇಳ್ತೀಯಾ ಅಥವಾ ನಾನೇ ನಿಜವಾಗಿ ರೌಡಿಗಳನ್ನು ಕರೆಸಿ ಓಡಿಸಿಬಿಡ್ಲಾ ಎಂದು ಮತ್ತೊಮ್ಮೆ ಅವನ ಮೇಲೆ ಕೈ ಎತ್ತಲು, ನಾ ನಾನು ದೀಕ್ಷಾ ಲವ್ ಮಾಡ್ತಿದ್ದೀವಿ ಸರ್, ಅವಳದೇನೂ ತಪ್ಪಿಲ್ಲ, ನಾನೇ ಅವಳ ಹಿಂದೆ ಬಿದ್ದಿದ್ದು ಸರ್, ಇನ್ಮುಂದೆ ದೂರನೇ ಇರ್ತೀನಿ, ಅವಳಿಗೆ ಬೈದು ಹೊಡೆದು ಏನು ಮಾಡಬೇಡಿ ಎಂದು ಕೈ ಮುಗಿದು ಬಿಟ್ಟ.
ಅವನ ಮಾತುಗಳು ನಂಬದೆ ಅವನನ್ನೇ ನೋಡಿದ. ಅವರ ಮಾತು ಈಗಷ್ಟೇ ಬಂದ ಮೈಥಿಲಿಯ ಕಿವಿಗೂ ಬಿದ್ದಿತ್ತು. ಅವಳೂ ನಂಬದೆ ಅವರಿಬ್ಬರನ್ನೇ ಬದಲಿಸಿ ನೋಡುತ್ತಿದ್ದಳು. ನಿಜ ಹೇಳ್ತಿದೀಯಾ ನಮ್ಮ ದೀಕ್ಷಾ ಪ್ರೀತಿ ಎಂದು ಆಶ್ಚರ್ಯದಿಂದ ಕೇಳಿದ. ಹೌದು ಸರ್, ಆದರೆ ಇನ್ಮುಂದೆ ಮಾಡಲ್ಲ, ದೂರ ಇರ್ತೀನಿ ಎಂದವ ಇನ್ನೇನು ಮಾತನಾಡುವ ಹೊತ್ತಿಗೆ ಅವನ ಕಾಲರ್ ಕೈ ಬಿಟ್ಟ ವಸಿಷ್ಠ ಅಲ್ಲಿಂದ ಮರಳಿದ. ಅವನ ಬಾಲದಂತೆ ಮೈಥಿಲಿ. ರೀ, ನಮ್ಮ ದೀಕ್ಷಾ ಲವ್ ಮಾಡ್ತಿದ್ದಾಳಾ ಎಂದು ಆಶ್ಚರ್ಯದಿಂದ ಕೇಳಿದಳು. ನಂಗೇನು ಗೊತ್ತು, ನನಗೆ ಯಾರು ಹೇಳಿ ಮಾಡ್ತೀರಾ? ಯಾರು ತಾನೇ ಹೇಳಿದ್ದು ಕೇಳಿದ್ದೀರಾ? ಎಲ್ಲ ಅವರವರ ಇಷ್ಟಕ್ಕೆ ಬಂದ ಹಾಗೆ ನಡ್ಕೋತೀರಾ. ಅವ್ರ ಜೀವನ ಅವ್ರ ಇಷ್ಟ, ನಾನು ಯಾಕೆ ಅಲ್ವಾ ಕೇಳೋಕೆ? ನಾನಷ್ಟೇ, ನನ್ನ ಹೆಂಡತಿ, ನನ್ನ ತಂಗಿ, ನನ್ನ ಎಂದು ಮಾತು ನಿಲ್ಲಿಸಿದ. ಅವನ ಮಾತು ಅರ್ಥವಾಗಿತ್ತು ಮೈಥಿಲಿಗೆ. ಸಾರಿ ರೀ, ನಾನು ಬೇಕಂತ ನಿಮ್ಮ ಮಾತು ಮೀರಲಿಲ್ಲ ಮಾವಂಗೆ ಎಂದು ಮುಂದುವರಿಯುವಳ ತಡೆದು, ನಂಗೆ ಬೇಕಾಗಿಲ್ಲ ಹೆಂಡತಿ, ನೀ ಕೊಡೋ ಯಾವ ಸಮಜಾಯಿಸಿ ಕೂಡ ಬೇಕಾಗಿಲ್ಲ, ನೀನು ಸರಿ ಇಲ್ಲ, ನಾನು ಯಾಕೆ ಹೇಳ್ತೀನಿ ಅಂತ ಅರ್ಥ ಮಾಡ್ಕೊಳ್ಳಲ್ಲ ಎಂದವನ ಕೋಪ ಅವಳಿಗೂ ಅರ್ಥ ಆಗಿತ್ತು. ಅದಕ್ಕೆ ಹೆಚ್ಚೇನು ಮಾತನಾಡದೆ ಕುಳಿತಳು. ಇಬ್ಬರೂ ಮನೆ ತಲುಪಿದ್ದೇ ಎಲ್ಲರೂ ಹಾಲ್ನಲ್ಲಿಯೇ ಕಾಯುತ್ತಿದ್ದರು. ಆರಾಧನಾ ಮನೆ ಒಳಗೆ ಹೋಗದೆ ಬಾಗಿಲಲ್ಲಿ ನಿಂತಿದ್ದರು. ಕಾರ್ ನಿಲ್ಲಿಸಿದವನೇ ಅವರೆಲ್ಲ ಕಂಡರೂ ಕಾಣದಂತೆ ದಡದಡನೆ ಮೆಟ್ಟಿಲು ಹತ್ತಿ ನಡೆದ. ಅವನ ಮುಖದಲ್ಲಿ ಕೋಪ ಕಂಡವರು ಯಾರೂ ಅವನ ಎದುರು ಬರುವ ಧೈರ್ಯ ಮಾಡಲಿಲ್ಲ. ಮೈಥಿಲಿ, ಅತ್ತಿಗೆ ಹೇಗಿದ್ದಾರಮ್ಮ ಎಂದು ಆತಂಕದಿ ಕೇಳಿದರು ಆರಾಧನಾ. ಅಮ್ಮ ಚೆನ್ನಾಗಿದ್ದಾರೆ, ಏನೂ ತೊಂದರೆ ಇಲ್ಲ ಅಂತ ಅಣ್ಣ ಹೇಳಿದರು. ನೀವು ಅಡುಗೆ ಮಾಡ್ಕೊಂಡು ಹೋಗ್ತೀರಾ ಪ್ಲೀಸ್? ವಸಿಷ್ಠ ತುಂಬ ಕೋಪ ಮಾಡ್ಕೊಂಡಿದ್ದಾರೆ, ನಾನು ಅವರನ್ನು ನೋಡ್ಕೋತೀನಿ ಎಂದು ಬೇಡಿದಾಗ ಒಪ್ಪಿ, ಸರಿ ಮೈಥಿಲಿ, thank you ಎಂದು ಅವಳ ಕೈ ಹಿಡಿದು ಕಣ್ಣಿಗೊತ್ತಿಕೊಂಡರು. ಅಮ್ಮ, ಇದಕ್ಕೆಲ್ಲ thank you ಯಾಕೆ, ನೀವು ಟೆನ್ಷನ್ ಮಾಡ್ಕೋಬೇಡಿ, ಹೋಗಿರಿ ಎಂದು ನಕ್ಕು ಒಳ ನಡೆದಳು. ಒಳ ಬಂದರೆ ಅವಳಿಗೆ ಮತ್ತದೇ ಪ್ರಶ್ನೆ. ಅಜ್ಜಿ, ಅವರಿಗೆ ಏನೂ ಆಗಿಲ್ಲ, ಇವಾಗ ಪರವಾಗಿಲ್ಲ, ಅಣ್ಣ ಜೊತೆಗೆ ಇದ್ದಾನೆ, ನೀವು ಭಯ ಪಡಬೇಡಿ ಎಂದು ಅವರನ್ನು ಸಮಾಧಾನ ಮಾಡಿದವಳಿಗೆ ಗಂಡನದೇ ಚಿಂತೆ. ಅಜ್ಜಿ, ಅವರು ಕೋಪ ಮಾಡ್ಕೊಂಡಿದ್ದಾರೆ, ನಾನು ನೋಡ್ತೀನಿ ಎಂದು ಅವರಿಗೆ ತಿಳಿಸಿ ಮೇಲೆ ನಡೆದಳು. ಅಣ್ಣ ಎಂದು ಮೆಲ್ಲಗೆ ಕಾಲಿಟ್ಟಳು ದೀಕ್ಷಾ ಮೈಥಿಲಿ ಬರುವ ಮುನ್ನವೇ. ಅವನೇನೂ ಮಾತನಾಡದೆ ತನ್ನ ಪಾಡಿಗೆ ತಾನು ಮಂಚದ ಮೇಲೆ ಉರುಳಿದ. ಅಣ್ಣ, ಸಾರಿ ಅಣ್ಣ, ನಾನು ಬೇಕಂತ ಆ ಥರ ಕೇಳಲಿಲ್ಲ, ಅದು ಅವನು ಎಂದು ಅವಳು ಮಾತನಾಡುವಾಗಲೇ ನನಗೆ ಮಾತನಾಡೋದಕ್ಕೆ ಇಷ್ಟ ಇಲ್ಲ ದೀಕ್ಷಾ ಅವರೇ, ದಯಮಾಡಿ ಹೋಗಿ, ನನಗೆ ಸುಸ್ತಾಗಿದೆ, ಮಲಗ್ತೀನಿ ಎಂದು ಒರಟಾಗಿ ನುಡಿದಾಗ ಕಣ್ತುಂಬಿಕೊಂಡಳು ದೀಕ್ಷಾ. ಆ ಒರಟು ಮಾತುಗಳು ಮೈಥಿಲಿಯ ಕಿವಿಗೂ ಬಿದ್ದವು. ಅಣ್ಣ, ಯಾಕೆ ಹೀಗೆ ಮಾತಾಡ್ತಿದೀಯಾ? ನಾನು ಧೀರಜ್ ಪ್ರೀತಿ ಮಾಡ್ತಿದ್ದೀವಿ, ನನಗೆ ಅವನಂದರೆ ಇಷ್ಟ, ಅವನ ಮೇಲೆ ಅಟ್ಯಾಕ್ ಆದಾಗ ಭಯ ಆಗಿತ್ತು, ಅದಕ್ಕೆ ನಿನ್ನ ಪ್ರಶ್ನೆ ಮಾಡಿದೆ, ಸಾರಿ ಅಣ್ಣ, ಇನ್ನಾವತ್ತೂ ಈ ಥರ ಮಾಡಲ್ಲ ಎಂದು ಕಿವಿ ಹಿಡಿದು ಕೇಳಿದಳು. ಭಯ ಏನಂತ? ಈ ನಿನ್ನ ಅಣ್ಣ ಹುಟ್ಟು ಕೋಪಿಷ್ಟ, ಪ್ರೀತಿ ಮಾಡೋರನ್ನ ಕಂಡ್ರೆ ಅವನಿಗೆ ಆಗೋದೇ ಇಲ್ಲ, ರಾಕ್ಷಸ ಅವನು, ಯಾರ ಜೀವನದ ಏನಾದರೂ ಅವನಿಗೆ ಲೆಕ್ಕಕ್ಕಿಲ್ಲ, ಅವನಿಗೆ ತಂಗಿ ಪ್ರೀತಿ ಬೇಕಾಗಿಲ್ಲ, ಅಮ್ಮನ ಮಮತೆ ಬೇಕಾಗಿಲ್ಲ, ಅವನಿಗೆ ಸಂಬಂಧಗಳ ಬೆಲೆ ಗೊತ್ತಿಲ್ಲ, ಅವನೊಬ್ಬ ಗರ್ವಿಷ್ಠ, ಅವನಿಗೆ ಹೊಡೆಯೋದು ಕೋಪ ಮಾಡ್ಕೊಳ್ಳೋದು ಬಿಟ್ಟರೆ ಯಾವ ಪ್ರೀತಿ ಕೂಡ ಅರ್ಥ ಆಗಲ್ಲ, ಅದಕ್ಕೆ ನಾನು ಪ್ರೀತಿ ಮಾಡೋ ವಿಷಯ ಅವನಿಗೆ ಗೊತ್ತಾಗಬಾರ್ದು ಅಂತ ಮುಚ್ಚಿಟ್ಟಿದ್ದೆ, ಗೊತ್ತಾಗಿ ನನ್ನ ಹುಡುಗನ ಹೊಡೆಸಿದ್ದಾನೆ ಅಂತ ಅಲ್ವಾ ನಿನ್ನ ಅಭಿಪ್ರಾಯ? ಹೌದು, ನಾನು ಸ್ವಾರ್ಥಿ, ನನಗೆ ಯಾರ ಪ್ರೀತಿ ಬೇಡ ಎಂದು ರೋಷದಲ್ಲಿ ಬಡಬಡಿಸಿದವ ಎದ್ದು ಬಾಲ್ಕನಿಗೆ ನಡೆದ. ಅವನ ಮಾತಿನಲ್ಲೇ ಅವನ ನೋವು ಪೂರ್ತಿಯಾಗಿ ತಿಳಿದಿತ್ತು ಮೈಥಿಲಿಗೆ. ಜೊತೆಗೆ ಅವನ ಕೋಪಕ್ಕೆ ಕಾರಣ ನಾನೇ ಎಂಬುದು ಅರಿವಾಗಿತ್ತು. ಅಣ್ಣ, ಸಾರಿ ಅಣ್ಣ, ನೀನು ಒಪ್ಪಿಗೆ ಕೊಡೋವರೆಗೂ ಇನ್ಮುಂದೆ ಅವನ ಭೇಟಿ ಆಗಲ್ಲ ಅಣ್ಣ, ನನ್ನ ಕ್ಷಮಿಸಿಬಿಡು ಎಂದು ಅವನ ಹಿಂದೆ ಬಂದು ತಪ್ಪಿದಳು ದೀಕ್ಷಾ. ಏನು ಬೇಕಾಗಿಲ್ಲ, ನಿಮ್ಮ ಜೀವನ ನಿಮ್ಮಿಷ್ಟ, ಏನಾದರೂ ಮಾಡ್ಕೊಳ್ಳಿ ಎಂದು ಅವಳ ಕೈ ಸರಿಸಿದ. ಅಣ್ಣ, ಹಾಗೆಲ್ಲ ಹೇಳಬೇಡ, ನೀನು ಹೇಳಿದಾಗೆ ಕೇಳ್ತೀನಿ, ನನಗೆ ನಿನ್ನ ಪ್ರೀತಿ ಬೇಕು ಎಂದು ಬಿಕ್ಕಳಿಸಿ ಅಳುತ್ತಾ ನುಡಿದಳು. ಹೌದಾ? ಹಾಗಾದರೆ ನನಗೆ ಧೀರಜ್ ಇಷ್ಟ ಇಲ್ಲ. ನೀನು ಅವನನ್ನು ಮರಿಬೇಕು. ಅವನ ಜೊತೆ ಮಾತು ಪ್ರೀತಿ ಎಲ್ಲ ಇವತ್ತೇ ಕೊನೆ ಆಗಬೇಕು. ಆಗುತ್ತೆ? ಓಕೆ ಅಂದರೆ ನಾನು ಮಾತಾಡ್ತೀನಿ ಎಂದು ಹಿಂತಿರುಗಿ ಕೈ ಕಟ್ಟಿ ನುಡಿದ. ಅವನ ನಿರ್ಧಾರ ಕೇಳಿ ಬೇಸರವಾಯಿತು ಮೈಥಿಲಿಗೆ. ರೀ, ಏನು ಮಾತು ಆಡ್ತಿದ್ದೀರಾ ಎಂದು ಅವನ ಬಳಿ ಬರಲು, ನಾನು ನನ್ನ ತಂಗಿ ಜೊತೆ ಮಾತಾಡ್ತಿದ್ದೀನಿ ಮೈಥಿಲಿಯವರೇ, ನೀವು ದೂರ ಇರಿ ಎಂದು ದೀಕ್ಷಾಳ ದಿಟ್ಟಿಸಿ, ಹೇಳು ಆಗುತ್ತಾ ಎಂದ ಗಟ್ಟಿಯಾಗಿ. ಹ್ಞೂ ಅಣ್ಣ, ನನಗೆ ನಿನ್ನ ಪ್ರೀತಿ ಬೇಕು. ಇಷ್ಟು ದಿನ ಅದಕ್ಕಾಗೇ ಕಾದಿದ್ದೆ. ಅದು ಸಿಕ್ಕುತ್ತೆ ಅಂದರೆ ಎಲ್ಲ ಬಿಡೋಕು ನಾನು ರೆಡಿ. ನೀನು ಹೇಳೋವರೆಗೂ ನಾನು ಧೀರಜ್ನ ಮಾತಾಡ್ಸಲ್ಲ. ನೀನು ಯಾರನ್ನು ಹೇಳ್ತೀಯೋ ಅವರನ್ನೇ ಮದುವೆ ಆಗ್ತೀನಿ ಎಂದು ಕಣ್ಣೊರೆಸಿಕೊಂಡು ಒನ್ ಸೆಕೆಂಡ್ ಸಾರಿ ಅಣ್ಣ ಎಂದು ಅಲ್ಲಿಂದ ಓಡಿದಳು. ವಸಿಷ್ಠ, ನೀವು ಮಾಡಿದ ಸರಿಯಲ್ಲ, ಅವರಿಬ್ಬರು ಪ್ರೀತಿ ಮಾಡ್ತಿದ್ದಾರೆ, ಅವರನ್ನು ದೂರ ಮಾಡಬೇಡಿ ಎಂದು ತನ್ನ ಗಂಡನ ಬಳಿ ಬಂದಳು ಮೈಥಿಲಿ. ಯಾವಾಗ ಏನು ಮಾಡಬೇಕು ಅಂತ ನನಗೆ ಗೊತ್ತಿದೆ, ನೀವು ದೂರನೇ ಇರಿ ಎಂದು ಮತ್ತೆ ರೂಮೊಳಗೆ ಬಂದು ತನ್ನ ಲ್ಯಾಪ್ಟಾಪ್ ಹಿಡಿದು ಕುಳಿತ. ವಸಿಷ್ಠ, ನಾನು ಏನು ಮಾಡಿದೆ ಅಂತ ಯಾಕೆ ಮಾಡಿದೆ ಅಂತ ಕೇಳೋ ತಾಳ್ಮೆ ನಿಮಗಿಲ್ಲ. ಹೋಗಲಿ, ನನ್ನ ಜೊತೆ ಕೋಪ ಕಂಟಿನ್ಯೂ ಮಾಡಿ, ಆದರೆ ದೀಕ್ಷಾ ಪ್ರೀತಿಗೆ ಒಪ್ಪಿಗೆ ಕೊಡಿ. ಅವರನ್ನು ನೋಡಿದರೆ ನಿಜವಾಗಿ ಪ್ರೀತಿ ಕಾಣ್ತಾ ಕಾಣುತ್ತೆ ಎಂದು ಅವನ ಬಳಿ ಬಂದು ಅವನ ಮೇಲೆ ಕೈ ಇಟ್ಟಳು. ನೀನು ಯಾರು ಅಂತ ನಾನು ನಿನ್ನ ಮಾತು ಕೇಳಬೇಕು? ನಿನ್ನ ಮಾತು ನೀನು ನನ್ನ ಮಾತು ಕೇಳಿದೀಯಾ ಎಂದು ಅವಳನ್ನು ದುರ್ಗುಟ್ಟಿ ನೋಡಿ ಅವಳ ಕೈ ಕಿತ್ತೆಸೆದ. ಹೌದು ಬಿಡಿ, ನಾನು ಯಾರು ಅಲ್ವಾ ನಿಮಗೆ, ನಾನು ಯಾರೋ ಅಲ್ವಾ ಎಂದು ಎಮೋಷ್ನಲ್ ಆಗಿ ಮಾತನಾಡಿದಳು ಅವನನ್ನು ಒಲಿಸಿಕೊಳ್ಳಲು. ಈ ಕಣ್ಣಿನ ಡ್ರಾಮಾ ಬಿಟ್ಟು ಬೇರೆ ನೋಡ್ಕೊ, ನನಗೆ ನಿನ್ನ ಒರಿಜಿನಲ್ ಕಣ್ಣೀರು ಡೂಪ್ಲಿಕೇಟ್ ಕಣ್ಣೀರು ಯಾವುದು ಅಂತ ಗೊತ್ತಾಗುತ್ತೆ ಎಂದು ಅವಳ ನೋಡದೆ ನುಡಿದ. ಜಗಳ ಇನ್ನೂ ಮುಂದುವರಿಯುತ್ತಿತ್ತೇನೋ, ಆದರೆ ವಸು ಅವರು ಊಟಕ್ಕೆ ಕರೆದ ಕೂಗು ಅವರ ವಾಗ್ವಾದಕ್ಕೆ ತಾತ್ಕಾಲಿಕ ತೆರೆ ಎಳೆದಿತ್ತು. ವಸು, ನೀನು ಊಟ ಮಾಡಿದ್ಯಾ ಎಂದು ತಟ್ಟೆಗೆ ಕೈ ಹಾಕುವ ಮುನ್ನ, ಇಲ್ಲ ಕಣೋ, ಯಾಕೋ ಹಸಿವಿಲ್ಲ ಎಂದರು ಕಳವಳದಿ. ನಿನ್ನ ಸೊಸೆಗೆ ಏನೂ ಆಗಿಲ್ಲ, ಸುಮ್ಮನೆ ತಿನ್ನು, ಆಮೇಲೆ ನಿನ್ನ ಅನ್ನ ಹಾಸ್ಪಿಟಲ್ಗೆ ಸೇರೋಕೆ ನನಗಿಷ್ಟ ಇಲ್ಲ ಎಂದು ಒರಟಾಗಿ ನುಡಿದಾಗ ಊಟಕ್ಕೆ ಕುಳಿತರು. ಎಲ್ಲರ ಉಪಸ್ಥಿತಿ ಮಧ್ಯೆ ದೀಕ್ಷಾ ಒಬ್ಬಳ ಅನುಪಸ್ಥಿತಿ ಮೈಥಿಲಿ ವಸಿಷ್ಠನ ಗಮನಕ್ಕೆ ಬಾರದೆ ಇರಲಿಲ್ಲ. ಆದರೂ ವಸಿಷ್ಠ ಕೇರ್ ಮಾಡಲಿಲ್ಲ. ಎಲ್ಲರ ಊಟ ಮುಗಿಸಿ ಮಲಗಲು ಹೋದಾಗ ಮತ್ತೊಮ್ಮೆ ಫೋನ್ ಮಾಡಿ ಆರೋಗ್ಯ ವಿಚಾರಿಸಿದ ವಸು ನೆಮ್ಮದಿಯಾಗಿ ಮಲಗಿದರೆ ತನ್ನ ನಾದಿನಿಯ ಸಮಾಧಾನ ಮಾಡಲು ನಡೆದಳು. ಒಬ್ಬಳೇ ಎತ್ತಲೋ ನೋಡುತ್ತಾ ಕುಳಿತಿದ್ದಳು ದೀಕ್ಷಾ. ಮೈಥಿಲಿ ಬಂದು ಕುಳಿತಿದ್ದರ ಅರಿವೂ ಅವಳಿಗೆ ಇದ್ದಂತಿಲ್ಲ. ದೀಕ್ಷಾ ಎಂದು ಅವಳ ಹೆಗಲ ಮೇಲೆ ಕೈ ಇಟ್ಟಾಗ ಬೆಚ್ಚಿ, ಏನತ್ತಿಗೆ ಎಂದು ಕಣ್ಣೀರು ಒರೆಸಿಕೊಂಡಳು. ಅಷ್ಟೊಂದು ಅಳೋದು ಯಾಕೆ? ನಿಮ್ಮಣ್ಣ ಏನು ಅಂತ ನಿನ್ಗೆ ಗೊತ್ತಿಲ್ವಾ? ಕೋಪದಲ್ಲಿ ಹಾಗೆ ಅಂದಿದ್ದಾರೆ ಅಷ್ಟೆ. ನಿನ್ನ ಮೇಲೆ ತುಂಬ ಪ್ರೀತಿ ಇದೆ ಅವರಿಗೆ, ಅದಕ್ಕೆ ನೀನು ಪ್ರೀತಿ ವಿಷಯ ಮುಚ್ಚಿಟ್ಟೆ ಅಂತ ಬೇಜಾರು. ನೀನು ನಗ್ತಾ ಇರು, ಅವರೇ ದೀಜರ ಧೀರಜ್ ಅವರನ್ನು ಒಪ್ತಾರೆ ಎಂದು ಮುದ್ದಾಗಿ ತಲೆ ಆಡಿಸಿ, ಅದೇ ನಂಬಿಕೆ ಅತ್ತಿಗೆ, ಅವನು ಒಂಥರ ಸ್ಪೆಷಲ್, ಅವನು ಏನು ಹೇಳಿದರೂ ಓಕೆ, ಆದರೆ ಧೀರಜ್ ಅವನು ನನಗಿಷ್ಟ, ಅದಕ್ಕೆ ಬೇಜಾರಾಗಿತ್ತು ಎಂದು ಅವಳ ಕೈಯಲ್ಲಿದ್ದ ಊಟ ನೋಡಿ ತುಂಬ ಹಸಿವಾಗಿತ್ತು ಎಂದು ಊಟ ಮಾಡತೊಡಗಿದಳು. ಅವಳು ಊಟ ಮಾಡಿದ ನಂತರ ಅವಳ ಗಿಣೆಗೆ ಮುತ್ತಿಟ್ಟು ಮೈಥಿಲಿಗೆ ತನ್ನ ತಮ್ಮ ನೆನಪಾಗಿದ್ದ. ವಾರಕ್ಕೊಮ್ಮೆ ಸಿಗುಮೆ ಎಂದು ಇದ್ದಳು, ಅವನನ್ನು ನೋಡಿಯೇ ಇರಲಿಲ್ಲ.
ಸರಿ ದೀಕ್ಷಾ, ನೆಮ್ಮದಿಯಿಂದ ಮಲಗು ಎಂದು ಅವಳ ಹಣೆ ಸವರಿ ಹೊರಬಂದಳು. ಮೇಲಿನಿಂದ ನಿಂತು ಅದನ್ನು ನೋಡುತ್ತಿದ್ದ ಕಳ್ಳ ವಸಿಷ್ಠ ಮೆತ್ತಗೆ ಹೋಗಿ ಚೇರ್ ಮೇಲೆ ಕುಳಿತ. ತಗೊಳ್ಳಿ ಎಂದು ಅವನ ಮುಂದೆ ಹಾಲಿಟ್ಟಳು. ನಂಗೆ ಬೇಕಾಗಿಲ್ಲ, ನೀನು ಬೇಡ, ನೀನು ಕೊಡೋ ಹಾಲು ಬೇಡ ಎಂದು ಮೂತಿ ಮುರಿದ ಗಂಡನ ನೋಡಿ ಮನದಲ್ಲೇ ನಕ್ಕವಳು, ಏನು ಪತಿರಾಯರೇ, ಯಾಕಿಷ್ಟು ಕೋಪ ಎಂದು ಅವನ ಲ್ಯಾಪ್ಟಾಪ್ ತೆಗೆದಿಟ್ಟು ಅವನ ಮಡಿಲೇರಿದಳು. ಈ ಥರ ಪೂಸಿ ಹೊಡೆಯೋದೇನು ಬೇಡ ಎಂದು ಮುಖ ತಿರುವಿದ. ಅವನ ಕೆನ್ನೆಗೆ ಮುತ್ತಿಟ್ಟವಳು, ಈಗ ಕೋಪ ಕಡಿಮೆ ಆಯಿತಾ ಎಂದಳು. ಇಲ್ಲ ಎಂದವನಿಗೆ ಅವಳ ಮುಂದಿನ ನಡೆಯ ಬಗ್ಗೆ ಕುತೂಹಲ ಇತ್ತು. ಈಗ ಎಂದಳು ಅವನ ಹಣೆಗೆ ಮುತ್ತಿಟ್ಟು. ಆಗಲೂ ಅದೇ ಉತ್ತರ. ಈಗ ಎಂದು ಅವನ ತುಟಿಯ ಬಳಸಿದಳು. ಅವಳ ಅದರಗಳ ಸವಿಗೆ ಹುಡುಗನ ಕೋಪ ಕ್ಷಣ ಮಾತ್ರದಲ್ಲಿ ಹಾರಿಹೋಗಿತ್ತು. ಈಗ ಕಡಿಮೆ ಆಯ್ತಾ ಎಂದು ನಾಚಿ ಕೇಳಲು ಚೂರು ಎಂದು ಅವಳ ಕೊರಳಲ್ಲಿ ಮುಖ ಹುದುಗಿಸಿ ಮುಂದುವರಿಯಲು ನೋಡಿದಾಗ ಮತ್ತೆ ದೀಕ್ಷಾ ಲವ್ಗೆ ಗ್ರೀನ್ ಸಿಗ್ನಲ್ ಕೊಡಿ ಎಂಬ ಬೇಡಿಕೆ ಇಟ್ಟಳು. ಹೆಂಡ್ತಿ, ಈಗ ಆ ವಿಷಯ ಬೇಡ ಎಂದು ಅವ ಮಾದಕತೆಯಿಂದ ನುಡಿಯಲು, ಪ್ಲೀಸ್ ವಸಿ, ನನ್ನ ಬಂಗಾರ ಅಲ್ವಾ ಎಂದು ತಾನು ಅವನ ಎದೆಯ ರೋಮದ ಜೊತೆ ಆಟವಾಡುತ್ತಾ ನುಡಿದಳು. ಹೆಂಡ್ತಿ, ಈ ಥರ ನಾಟಕ ಎಲ್ಲ ಬೇಡ, ನೋ ಅಂದರೆ ನೋ ಎಂದು ಅವಳ ಹೇಳಿಸಿ ಲ್ಯಾಪ್ಟಾಪ್ ಹಿಡಿದು ಕುಳಿತು ಬಿಟ್ಟ. ಅವನನ್ನೇ ದುರು ದುರು ನೋಡಿದವಳು, ಆಯಿತು ಬಿಡಿ, ನಾನು ನಿಮ್ಮ ಜೊತೆ ಟೂ ಟು ಟೂ ಎಂದು ಚಿಕ್ಕ ಮಗುವಿನಂತೆ ಎರಡು ಬೆರಳು ತೋರಿ ನುಡಿದವಳು. ಅವಳ ನೋಡಿ ನಗು ಬಂದರೂ ನಗದೆ ಕುಳಿತಿದ್ದ. ತನ್ನ ಪಾಡಿಗೆ ತಾನು ಚಾಪೆ ತೆಗೆದು ನೆಲದ ಮೇಲೆ ಹಾಸಿದಳು. ಅವಳನ್ನೇ ಕಿರುಗಣ್ಣಿನಲ್ಲಿ ನೋಡುತ್ತಿದ್ದನವ. ಅವಳು ಚಾಪೆ ಮೇಲೆ ಮಲಗಲು, ಹೆಂಡ್ತಿ, ಇದೇನು ಹೊಸ ನಾಟಕ, ಮೇಲ್ ಮಲಗು ಎಂದು ಕೋಪದಿಂದಲೇ ಹೇಳಿದ. ನೀವೇ ಮಲಗಿ, ಬೆಳಗ್ಗೆಯಿಂದ ನನಗೆ ಬೈದ್ರಲ್ಲ, ಈಗ ಬಂದು ಮಲಗಬೇಕಾ ಎಂದು ಬೇಕೆಂದೇ ನಾಟಕ ಮಾಡುತ್ತಾ ಮಲಗಿದಳು. ಹೆಂಡ್ತಿ, ನಾನ್ಯಾಕೆ ಬೈದೆ ಅಂತ ನಿನಗೂ ಗೊತ್ತು, ಸುಮ್ಮನೆ ಮೇಲ್ ಮಲಗು, ನೆಲ ತಣ್ಣಗಿದೆ, ಕೋಲ್ಡ್ ಆಗುತ್ತೆ ಎಂದು ಕುಳಿತಲ್ಲಿಂದಲೇ ಹೇಳಿದ. ಇಲ್ಲ, ಆಗಲ್ಲ, ನಾನು ಹೇಳಿದ್ದು ಒಪ್ಪೋವರೆಗೂ ನಾನಿಲ್ಲೇ ಎಂದು ಅವನಿಗೆ ಬೆನ್ನು ಹಾಕಿದಾಗ ಅಸಾಧ್ಯ ಕೋಪ ಏರಿತವನಿಗೆ. ಹೆಂಡ್ತಿ, ನೀನಿಲ್ಲಿ ಮಲಗು, ನಾನು ಬಾಲ್ಕನಿಯಲ್ಲಿ ಮಲಗ್ತೀನಿ, ನನಗೂ ಕೋಲ್ಡ್ ಆಗಲಿ ಎಂದು ಹೊರ ಹೋದವನ ಕಣ್ಣಿಗೆ ಕಾಣಿಸಿದ್ದು ಯಾರೋ ಒಬ್ಬರು ಗೆಸ್ಟ್ ಹೌಸ್ ಹಿಂದಿನಿಂದ ನುಗ್ಗಿದ ದೃಶ್ಯ. ಯಾರಿವನು ಎಂದು ಹುಬ್ಬುಗಂಟಿಕ್ಕಿ ನೋಡಿದ ಅವರನ್ನೇ. ಅಷ್ಟರಲ್ಲಿ ಅವನನ್ನು ಬಳಸಿದವು ಎರಡು ಕೈಗಳು. ಅದನ್ನು ನೋಡಿ ಮೀಸೆ ಮರೆಯಲ್ಲಿ ನಕ್ಕವ, ಇಲ್ಲಿ ಮಲ್ಕೋಕ್ಕೂ ಬಿಡಲ್ವಾ, ಸರಿ ನಾನು ಕೆಳಗೆ ಮಲಗ್ತೀನಿ ಎಂದು ಹಿಂತಿರುಗಿದ. ಅಬ್ಬಾ ಗರ್ವಿಷ್ಠ, ಎಷ್ಟು ಅಂತ ಮಾತಾಡ್ತೀರಾ, ಸುಮ್ಮನೆ ಇರಿ, ನನಗೆ ಯಾಕೋ ನಿಮ್ಮ ಜೊತೆ ಹೀಗೆ ಇರಬೇಕು ಅನ್ನಿಸ್ತಿದೆ ಎಂದಳು ಅವನ ತಬ್ಬಿ. ಬೇಕಾಗಿಲ್ಲ, ಆವಾಗಲೇ ಯಾರೋ ಬೈತಿದ್ರಪ್ಪ ಎಂದು ತಾನು ಅವಳ ಬಳಸಿದ. ಹೆಂಡ್ತಿ, ಯಾಕೋ ನಿನ್ನ ಜೊತೆ ನೈಟ್ ವಾಕ್ ಮಾಡಬೇಕು ಅನಿಸ್ತಿದೆ, ಬರ್ತೀಯಾ, ಗಾರ್ಡನಲ್ಲಿ ಒಂದೆರಡು ರೌಂಡ್ ತಿರುಗಾಡಿ ಬರೋಣ ಎಂದು ಪರ್ಮಿಷನ್ ಕೇಳಿದ ಗಂಡನ ಕೆನ್ನೆಗೊಂದು ಪುಟ್ಟ ಏಟು ಕೊಟ್ಟು, ಹೋಗೋಣವಾ ಅಂತ ಕೇಳಬೇಡಿ ವಸಿಷ್ಠ, ಪ್ಲೀಸ್ ಹೋಗೋಣ ಬಾ ಹೆಂಡ್ತಿ ಅಂತ ಆರ್ಡರ್ ಮಾಡಿ ಎಂದು ಅವನ ಎದೆಗೂಡಲ್ಲಿ ಹುದುಗಿದಳು. ಇತ್ತೀಚೆಗೆ ಅಮ್ಮೋರು ತುಂಬ ರೊಮ್ಯಾಂಟಿಕ್ ಆಗ್ತಿದ್ದೀರಾ, ಜೂನಿಯರ್ ವಸಿಷ್ಠನ ವರ್ಷದೊಳಗೆ ಕೊಡುವ ಆಸೆನಾ ಎಂದು ಅವಳ ಕಿವಿಯಲ್ಲಿ ಹುಸುರಿದ.
ಛೀ, ಮೊದಲು ದೀಕ್ಷಾ ವೈಶು ಪ್ರಾಬ್ಲಮ್ ಸಾಲ್ವ್ ಮಾಡಿ ಎಂದು ನಾಚಿದವಳ ತೋಳಲ್ಲಿ ಹೊತ್ತವ ಬಾ ಈಗ ತುಂಬ ಇಂಪಾರ್ಟೆಂಟ್ ಕೆಲಸ ಇದೆ ಎಂದು ಅವಳ ಎತ್ತಿಕೊಂಡೇ ಗಾರ್ಡನ್ ಕಡೆಗೆ ಹೆಜ್ಜೆ ಹಾಕಿದ. ಸಾಕು ಇಳಿಸಿ, ನಾನೇ ನಡೀತೀನಿ, ವಾಕಿಂಗ್ ಮಾಡೋಕೆ ಬಂದಿರೋದು ಎಂದಾಗ ನಕ್ಕು ಅವಳ ಕೆಳಗಿಳಿಸಿದ. ನಮ್ಮ ಜೀವನ ಎಲ್ಲಿಂದ ಎಲ್ಲಿಗೆ ಬಂತು ಅಲ್ವಾ ರೀ ಎಂದು ಅವನ ಕೈ ಹಿಡಿದು ಹೆಜ್ಜೆ ಹಾಕಿದಳು. ಹೌದು ಎಂದವನ ಗಮನ ಎಲ್ಲ ಗೆಸ್ಟ್ ಹೌಸ್ ಕಡೆಗೆ. ನೀವು ಗರ್ವಿಷ್ಠ ಅಂತ ನಾನು ಕೋಪ ಮಾಡಿಕೊಂಡು ತಪ್ಪು ತಿಳಿದಿದ್ದು, ನೀವು ನನ್ನ ಕಾಡಬೇಕು ಹಿಂಸೆ ಮಾಡಬೇಕು ಅಂದ್ಕೊಂಡು ಪ್ರತಿ ಹೆಜ್ಜೆಗೂ ನನಗೆ ಒಳ್ಳೆಯದೇ ಮಾಡಿದ್ದು, ನೀನಂದರೆ ನನಗೆ ಕೋಪ ಬರುತ್ತೆ ಅಂತ ಹೇಳಿ ನನ್ನ ಜೀವ ಹೋಗುವಷ್ಟು ಪ್ರೀತಿ ಮಾಡಿದ ಪರಿಗೆ ನಾನೇನಂತ ಹೇಳಲಿ, ತುಂಬ ಲವ್ you Vasi ಎಂದು ಅವನ ಕೆನ್ನೆಗೆ ಮುತ್ತಿಟ್ಟಳು ತಟ್ಟಣೆ. ಯಾಕಿವತ್ತು ತುಂಬ ಪ್ರೀತಿ ಬಂದಿದೆ ನಮ್ಮ ಮಡದಿಗೆ ಎಂದಾಗ ಖುಷಿಯಿಂದ ಅವನ ಇನ್ನಷ್ಟು ಬಿಗಿಯಾಗಿ ಅಪ್ಪಿ, ನೀವು ನನ್ನ ಜೀವನಕ್ಕೆ ಯಾಕಾದರೂ ಬಂದರೂ ಪ್ರತಿದಿನ ಅಳೋ ಥರ ಆಯಿತು ಅಂತ ಅಳ್ತಿದ್ದೆ, ಬೈಕೋತಿದ್ದೆ. ಆದರೆ ಇವಾಗ ನೀವು ನನ್ನ ಜೀವನಕ್ಕೆ ಬರಲಿಲ್ಲ ಅಂದಿದ್ರೆ ನಾನಿನ್ನೂ ಆ ಮನೆಯಲ್ಲೇ ಇರ್ತಿದ್ನೇನೋ, ದೊಡ್ಡಮ್ಮನ ಬೈಗುಳ ಕೇಳ್ತಾ ಅವರೆಲ್ಲರ ತಿರಸ್ಕಾರ ಸಹಿಸ್ಕೋತಾ ಎಂದವಳ ಕಣ್ಣಾಣೆಗಳು ತುಂಬಿದ್ದವು. ಹೆಂಡ್ತಿ ಯಾಕೆ ಇಷ್ಟು ಎಮೋಷ್ನಲ್ ಆಗ್ತಿದೀಯಾ ಎಂದು ಅವಳ ಕಣ್ಣು ಒರೆಸಿ, ನೀನು ನನ್ನ ಜೀವನಕ್ಕೆ ಬರದೇ ಇದ್ದಿದ್ರೆ ಈ ವಸಿಷ್ಠ ಲೋಕದ ಕಣ್ಣಿಗೆ ಗರ್ವಿಷ್ಠ, ಕೋಪಿಷ್ಠ, ಅಹಂಕಾರಿ, ಕಲ್ಲು ಹೃದಯವನಾಗೇ ಇರ್ತಿದ್ದ. ಆದರೆ ನೀ ನನ್ನ ಜೀವನಕ್ಕೆ ಬಂದಮೇಲೆ ನೋಡು, ನಾನು ನನ್ನ ನೋವು ಖುಷಿ ಎಲ್ಲವನ್ನೂ ಬಾಯ್ಬಿಟ್ಟು ಹೇಳ್ಕೊತಿದ್ದೀನಿ. ಅದಕ್ಕಾಗಿ ನಾನು ನಿನಗೆ thanks ಹೇಳಬೇಕು ಎಂದು ಅವಳ ಹಣೆಗೆ ಪ್ರೀತಿಯ ಮುತ್ತಿಟ್ಟ. ಆದರೂ ನಾನು ನಿಮ್ಮನ್ನು ಅತ್ತೆ ಜೊತೆ ಸೇರಿಸದೆ ಬಿಡಲ್ಲ ಎಂದು ಮನದಲ್ಲೇ ಶಪಥ ಮಾಡಿದವಳು ಅವನ ಜೊತೆಗೆ ಹೆಜ್ಜೆಗೆ ಹೆಜ್ಜೆ ಸೇರಿಸಿದಳು. ಆ ಮೌನವು ಅವರಿಬ್ಬರಿಗೂ ಹಿತವಾಗಿತ್ತು. ಆದರೆ ವಸಿಷ್ಠನ ಕಣ್ಣುಗಳು ಆಗಾಗ ಗೆಸ್ಟ್ ಹೌಸ್ ಕಡೆಗೆ ಕಡಗಿತ್ತು. ಬ್ಯಾಕ್ ಗೇಟ್ ಬಳಿ ನಿಂತಿದ್ದ ಬೈಕ್ ನೋಡಿದವನ ವ್ಯಂಗ್ಯ ನಗುವೊಂದು ಹೊರ ಹೋಗಿತ್ತು. ಹ್ಞೂ ಹೆಂಡ್ತಿ ಚಳಿ ಅಲ್ವಾ ಎಂದು ಅವಳ ಬಿಗಿಯಾಗಿ ಬಳಸಿದ. ಇಲ್ಲ, ನೀವು ಹೀಗೆ ನನ್ನ ಜೊತೆ ಇದ್ದರೆ ಸಾಕು ಎಂದು ಅವನ ಅಪ್ಪಿದಳು. ಅಬ್ಬಾ, ಇವತ್ತು ತುಂಬ ದೊಡ್ಡ ದೊಡ್ಡ ಮಾತಾಡ್ತಿದೀಯ ಕಣೆ, ಬಾ ಎಂದು ಅವಳ ಎತ್ತಿಕೊಂಡೆ ಮನೆಯ ಒಳಗೆ ನಡೆದ. ಮಲ್ಕೋ ನೆಮ್ಮದಿಯಾಗಿ ಎಂದು ಅವಳ ಹಣೆಗೆ ಮುತ್ತಿಟ್ಟು ತನ್ನದೆಯ ಮೇಲೆ ಜಾಗ ಮಾಡಿಕೊಟ್ಟ. ಗುಬ್ಬಿ ಮರಿಯಂತೆ ಮಲಗಿದಳು ಅವನೆದೆಯ ಮೇಲೆ. ಅವರಿಬ್ಬರ ಕೋಪಕ್ಕಿಂತ ಪ್ರೀತಿ ಒಂದು ಕೈ ಜಾಸ್ತಿಯೇ ಇದೆ. ಮೆಲ್ಲಗೆ ಎಚ್ಚರವಾದಳು ಮೈಥಿಲಿ. ಗಂಡನ ಎದೆಯ ಮೇಲೆ ಯಾವ ಸ್ವರ್ಗದಲ್ಲೂ ಸಿಗದ ನೆಮ್ಮದಿಯ ದೊರಕಿತ್ತು ಅವಳಿಗೆ. ಹೇಳಲು ಇಷ್ಟ ಇಲ್ಲದೆ ಹೋದರೂ ತನ್ನ ಕರ್ತವ್ಯ ನೆನಪಾದಾಗ ಮೆಲ್ಲಗೆ ಎದ್ದಳು. ಇನ್ನೂ ಸ್ವಲ್ಪ ಹೊತ್ತು ಮಲಗು ಹೆಂಡ್ತಿ ಎಂದು ಕಣ್ಮುಚ್ಚಿಯೇ ಅವಳ ಇನ್ನಷ್ಟು ತನ್ನೆದೆಗೆ ಒತ್ತಿಕೊಂಡು ಬೆಡ್ಶೀಟ್ ಹೊತ್ತ. ರೀ ಟೈಮ್ ಆಗಿದೆ ಬಿಡಿ ನನ್ನ, ನೀವು ಬೇಕಾದರೆ ಮಲಗಿ. ಅಯ್ಯೋ ಬೇಡ, ತುಂಬ ದಿನ ಆಯ್ತಲ್ವಾ ಹೋಟೆಲ್ ಕಡೆಗೆ ಹೋಗಿ, ನೀವು ಹೋಗಲ್ವಾ ಎಂದು ಬೆಡ್ಶೀಟ್ನ ಒಳಗೆ ಪಿಸು ಧ್ವನಿಯಲ್ಲಿ ನುಡಿದಳು. ಹ್ಞೂ ರೀ ಹೋಗ್ತೀನಿ, ನಿನ್ನೆ ರಾತ್ರಿ ಉಪವಾಸ ಹಾಕಿದ್ರಲ್ಲ, ಈಗ ನೆಂಚ್ಕೊಳ್ಳೋಕೆ ಏನಾದರೂ ಕೊಡಿ ಎಂದು ಅವಳ ಕೆನ್ನೆ ಸವರಿದ. ನಾನೇನು ಹೇಳಿದ್ನಾ ಉಪವಾಸ ಮಲಗಿ ಅಂತ, ನೀವೇ ಸುಮ್ಮನೆ ಮಲಗಿದ್ದು, ಈಗ ನನ್ನ ದೂರಬೇಡಿ ಎಂದಳು ನಾಚುತ್ತಾ. ಅಬ್ಬಾ ಹೆಂಡ್ತಿ, ನಾನೇನೋ ಜಗಳ ಆಡಿದ್ದೀವಿ, ನನ್ನ ಹೆಂಡ್ತಿ ಸುಸ್ತಾಗಿದ್ದಾಳೆ ಅಂತ ಗುಡ್ ಬಾಯ್ ಥರ ಮಲಗಿದ್ರೆ ನೀನು ನನ್ನೇ ಆಡ್ಕೋತೀಯ, ಇರು ಮಾಡ್ತೀನಿ ಎಂದು ಅವಳನ್ನು ಪಕ್ಕಕ್ಕೆ ಉರುಳಿಸಿ ತಾನು ಅವಳ ಮೇಲೆ ಉರುಳಿದವ ಈಗ ಟಿಫನ್ ಮಾಡ್ಕೋತೀನಿ, ಅದೇನು ಮಾಡ್ತೀಯೋ ನಾನು ನೋಡ್ತೀನಿ ಎಂದು ಅವಳ ಅದರಗಳಿಗೆ ಲಗ್ಗೆ ಇಟ್ಟಿದ್ದ. ಇನಿಯನ ಸಿಹಿ ಕಾಟಕ್ಕೆ ಸ್ಪಂದಿಸಿದಳು ಮೈಥಿಲಿ. ಸಾಕು ಬಿಡಿ ಟೈಮ್ ಆಗುತ್ತೆ ಎಂದು ಏಳಲು ಹೊರಟವಳಿಗೆ ರಾತ್ರಿ ನೋಡ್ಕೋತೀನಿ ನಿನ್ನ ಎಂದು ಕಣ್ಮಿಟುಕಿಸಿಯೇ ಬಿಟ್ಟಿದ್ದು. ಛೀ ಎಂದು ನಾಚುತ್ತಾ ಬಾತ್ರೂಮ್ ಸೇರಿದಳು. ಅವನು ಮತ್ತೆ ಕಣ್ಮುಚ್ಚಿದ.
ಸ್ನಾನ ಮುಗಿಸಿ ಬಂದವಳು ಅವನನ್ನ ನೋಡಿದಳು. ಹಾಸಿಗೆ ಮೇಲೆ ಬೋರಲಾಗಿ ಮಲಗಿದ್ದ. ಶರ್ಟ್ ಮಂಚದ ಮೂಲೆ ಸೇರಿತ್ತು. ನಗುತ್ತಾ ತನ್ನ ಕೂದಲುಗಳ ಒಣಗಿಸಿಕೊಂಡು ಹೊರ ನಡೆದಳು. ವಸಿಷ್ಠ ಕೆಳಗೆ ಬರುವಷ್ಟರಲ್ಲಿ ಅದಾಗಲೇ ತಿಂಡಿ ತಯಾರಿ ಮಾಡಿ ಅವನಿಗಾಗಿ ಕಾಯುತ್ತಿದ್ದಳು ಮೈಥಿಲಿ. ಅವನು ಬಂದ ತಕ್ಷಣ ಅವನಿಗೆ ಬಡಿಸಿ ನಿಂತಳು. ಹೆಂಡ್ತಿ ನೀನು ಬಾ ಹೋಟೆಲ್ಗೆ, ಮಧ್ಯಾಹ್ನ ಅಷ್ಟರಲ್ಲಿ ಬರೋಣ ಎಂದು ದಿಢೀರನೆ. ರೀ ಅದು ಅದು ನಾನು ಎಂದು ತಡವರಿಸಿದಳು. ಯಾಕೆಂದರೆ ಅತ್ತೆಯ ನೋಡಲು ಆಸ್ಪತ್ರೆಗೆ ಹೋಗಬೇಕಿತ್ತಲ್ಲ ಅವಳು. ಯಾಕೆ ಹೆಂಡ್ತಿ, ಎಲ್ಲಾದರೂ ಹೋಗೋದಿತ್ತಾ ಎಂದು ಬೇಕೆಂದೇ ಕೇಳಿದ. ತನ್ನ ಮಡದಿಯ ಆಲೋಚನೆ ಅರಿತೇ ಅಡ್ಡಗಾಲು ಹಾಕಿದ್ದನವ ಕಿಲಾಡಿ. ಹೂಂ ರೀ, ಅಪ್ಪನ ನೋಡೋಕೆ ಹೋಗಬೇಕಿತ್ತು ಎಂದಳು. ಅತ್ತೆಯ ಮೇಲಿನ ಮಮತೆ ಅವನಿಗೆ ತಿಳಿದೇ ಇದೆ. ಹೌದು, ನಾನು ಮೊದಲು ಮಾವನ ಬಳಿನೇ ಹೋಗ್ತಿದ್ದೀನಿ, ತಿಂಡಿ ಮಾಡು, ರೆಡಿ ಆಗು, ಕರೆದುಕೊಂಡೇ ಹೋಗ್ತೀನಿ ಎಂದು ತಿಂಡಿ ಮುಗಿಸಿದ. ಅವನ ಹಠ ತಿಳಿದವಳು ತಲೆ ಆಡಿಸಿ ತಿಂಡಿಗೆ ಕುಳಿತಳು. ಅಜ್ಜಿ, ಅತ್ತೆನ ಡಿಸ್ಚಾರ್ಜ್ ಮಾಡ್ತಾರೆ ಅನ್ಸುತ್ತೆ, ಅವರು ಬಂದರೆ ವಿಚಾರಿಸ್ಕೊಳ್ಳಿ, ನಾನು ಹೋಗ್ತೀನಿ ಎಂದು ಮೆಲ್ಲಗೆ ವಸುಗೆ ಜವಾಬ್ದಾರಿ ವರ್ಗಾಯಿಸಿ ತಾನು ತಯಾರಾಗಲು ನಡೆದಳು. ಇಬ್ಬರೂ ತಯಾರಾಗಿ ಹೊರ ಬಂದಾಗ ಆಯುಷ್ ಕೂಡ ಹೊರಟಿದ್ದ ತಿಂಡಿ ತೆಗೆದುಕೊಂಡು. ಅವನ ಬಳಿ ಬಂದ ವಸಿಷ್ಠ, ಆಯುಷ್ ನಾಳೆ ಆಪರೇಷನ್ಗೆ ತಯಾರಿಯಾಗಿದೆ, ನೀನು ಶಾರ್ಪ್ ಹನ್ನೊಂದಕ್ಕೆ ಬಂದ್ಬಿಡು ಎಂದು ಆಯುಷ್ಗೆ ಹೇಳಿದ ವಸಿಷ್ಠ. ಆಗಲ್ಲ ಎಂದು ಒಂದೇ ಮಾತಿನಲ್ಲಿ ನಿರಾಕರಿಸಿದ ಆಯುಷ್. ಅವನ ಮುಖದಲ್ಲಿ ಕೋಪವೂ ಇರಲಿಲ್ಲ, ತಿರಸ್ಕಾರವೂ ಇರಲಿಲ್ಲ. ನೀವು ಅತ್ತೆನ ಮನೆಯೊಳಗೆ ಕರೆದುಕೊಂಡು ಹೋದರೆ ಮಾತ್ರ ನಾನು ಆಪರೇಷನ್ ಮಾಡೋದು ಎಂದ ದಿಟ್ಟವಾಗಿ. ನನಗೊತ್ತಿತ್ತು ಕಣೋ ನಿನ್ನ ನರಿಬುದ್ಧಿ, ಎಷ್ಟೇ ಆದರೂ ಅವಳ ಕೈ ತುತ್ತು ತಿಂದವನಲ್ವಾ ನೀನು, ಬೇಕಾಗಿಲ್ಲ ನೀನು ಆಪರೇಷನ್ ಮಾಡೋದು, ನಾನು ಫಾರಿನ್ನಿಂದ ಡಾಕ್ಟರ್ ಕರೆಸಿ ಮಾಡಿಸ್ತೀನಿ ಎಂದವ ಅವನ ಕೋಪದಿ ದಿಟ್ಟಿಸಿ, ನೋಡ್ಕೋ ಹೆಂಡ್ತಿ, ಎಲ್ಲರೂ ಅಷ್ಟೇ ಸ್ವಾರ್ಥಿಗಳು ಎಂದು ಮುಷ್ಟಿ ಬಿಗಿದ. ಆದರೆ ಮೈಥಿಲಿ ಮಾತ್ರ ಮುಗ್ಧ ನಗು ಬೀರುತ್ತಿದ್ದಳು. ಈ ಐಡಿಯಾ ಅವಳದೇ ಅಲ್ಲವೇ, ಹಾಗಾಗಿ ಏನಾದರೂ ಮಾಡಿ ಅತ್ತೆಯ ಮನೆಯೊಳಗೆ ಕರೆದುಕೊಂಡು ಬರುವುದು ಅವಳ ಹಠ. ಆಮೇಲೆ ಗಂಡನ ಮನವೊಲಿಸುವುದು ತಿಳಿದೇ ಇದೆ. ವಸಿಷ್ಠ, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಅತ್ತೆಗೆ ಇನ್ನು ಉಳಿದಿರೋದೇ ಮೂರು ತಿಂಗಳು, ಅದನ್ನು ನಿಮ್ಮ ಜೊತೆ ಕಳಿಬೇಕು ಅನ್ನೋದು ಅವರ ಆಸೆ. ಸೊ ಪ್ಲೀಸ್ ನೀವು ಅವರನ್ನು ಒಪ್ಪೋದು ಬೇಡ, ಮನೆಯೊಳಗೆ ಕರೀರಿ, ನಾನು ಅಪ್ಪನಿಗೆ ಆಪರೇಷನ್ ಮಾಡ್ತೀನಿ ಎಂದು ಆಯುಷ್ ಮಾತನಾಡುವ ಮುನ್ನವೇ ಅದಾಗಲೇ ವಸಿಷ್ಠ ಕಾರ್ ಹತ್ತಿ ಹಾರನ್ ಮಾಡುತ್ತಿದ್ದ. ಆಯುಷ್ ನೋಡಿ ನಾನಿರುವೆ ಎಂಬ ಭರವಸೆ ನೀಡಿ ಕಾರೇರಿದಳು. ಒಂದಷ್ಟು ದೂರ ಬಂದಿದ್ದರೂ ಇಬ್ಬರದು ಮೌನವೇ. ರೀ, ಅಪ್ಪನಿಗೆ ಆಪರೇಷನ್ ಆದಮೇಲೆ ಹಾಸ್ಪಿಟಲಲ್ಲೇ ಬಿಡೋದಾ ಇಲ್ಲ ಮನೆಗೆ ಕರೆದುಕೊಂಡು ಹೋಗೋದಾ ಎಂದಳು ಮೆತ್ತಗೆ ಮಾತು ತೆಗೆಯುತ್ತಾ. ಇಷ್ಟು ದಿನ ನೋಡ್ಕೊಂಡಿರೋ ನರ್ಸ್ ಡಾಕ್ಟರ್ಸ್ಗೆ ಇದು ಏನೂ ಕಷ್ಟ ಆಗಲ್ಲ, ಸೊ ಅಲ್ಲೇ ಇರಲಿ. ಮನೆಯಲ್ಲಿ ಆದರೂ ನೀನು ಸೋಕಾಲ್ಡ್ ಅಮ್ಮ ಅವರನ್ನು ಆರೈಕೆ ಮಾಡ್ತಾರೆ ಅಂತ ನನಗೆ ಅನಿಸೋದಿಲ್ಲ ಎಂದು ಕೋಪದಿಂದಲೇ ನುಡಿದಾಗ ಸುಮ್ಮನೆ ತಲೆ ತಗ್ಗಿಸಿದಳು. ಅವಳೇನು ಮಾತನಾಡದಿದ್ದಾಗ ಅವಳನ್ನು ನೋಡಿದ. ತಾನು ತಪ್ಪಾಗಿ ಮಾತನಾಡಿದ್ದರ ಅರಿವಾದಾಗ, ಹೆಂಡ್ತಿ ಸಾರಿ, ಅದು ನನಗೆ ಅವ್ರ ಮೇಲೆ ಕೋಪ ಇದೆ ಕಣೆ, ಗಂಡನ ಒಂದು ದಿನವೂ ನೋಡಿ ಬಂದಿಲ್ಲ ಅಂತ ಎಂದು ಕಾರ್ ನಿಲ್ಲಿಸಿ, ಅದಕ್ಕೆ ಹಾಗಂದೆ, ನಿನಗೆ ಬೇಜಾರಾಗಿದ್ದರೆ ಸಾರಿ ಎಂದು ಅವಳ ಹಣೆಗೆ ಓ ಮುತ್ತಿಟ್ಟ. ಇಲ್ಲ ಬಿಡಿ, ಪರವಾಗಿಲ್ಲ, ಅಪ್ಪನನ್ನು ಅಮ್ಮನೆಗೆ ಕರೆದುಕೊಂಡು ಹೋಗಿ ನಾನು ಅಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ ಎಂದಳು ಮೆತ್ತಗೆ. ಏನು, ನೀನು ಅಲ್ಲಿ ಹೋದರೆ ನನ್ನ ಗತಿ ಏನು, ಇಲ್ಲೇ ಇರು, ಬೇಕಾದರೆ ಮಾವನನ್ನೇ ನಮ್ಮನೆಗೆ ಕರೆದುಕೊಂಡು ಬರೋಣ ಎಂದಾಗ ಒಂದು ಸ್ವಲ್ಪ ಹೊತ್ತು ಯೋಚಿಸಿ, ಬೇಡ, ಮಾವಂಗೆ ಆಪ್ರೇಷನ್ ಆದಮೇಲೆ ಅಲ್ಲಿ ಕೆಲವೊಂದು ಚೆಕಪ್ ಇರುತ್ತೆ, ಅವರಲ್ಲೇ ಇರಲಿ, ನಾವು ದಿನವೂ ಹೋಗಿ ನೋಡ್ಕೊಂಡು ಬರೋಣ ಎಂದು ಅವಳ ಮುಖ ನೋಡಿದ. ಸರಿ ರೀ ಎಂದು ಮೌನಕ್ಕೆ ಜಾರಿದಳು.
ಹೆಂಡ್ತಿ, ನೀನು ಈ ಥರ ಇದ್ದರೆ ನನಗೆ ನೋಡೋಕ್ಕಾಗಲ್ಲ, ಬೇಕಾದರೆ ಹಾಸ್ಪಿಟಲ್ನೇ ಮನೆಗೆ ಶಿಫ್ಟ್ ಮಾಡಿಸ್ತೀನಿ ಎಂದಾಗ ಅವನೆದೆಗೆ ಒದರಿ, ಆಪರೇಷನ್ ಮಾಡಿಸೋಕೆ ಹಣ ಇರಲಿಲ್ಲ ನನ್ನ ಬಳಿ, ಈಗ ಅದಾಗ್ತಿದೆ ಅಷ್ಟು ಸಾಕು, ನೀವು ನನ್ನ ಜೊತೆ ಇರಿ ಎಂದಾಗ ಅವಳ ಬಳಸಿಯೇ ಕಾರ್ ಚಲಾಯಿಸಿದ. ಇಬ್ಬರೂ ಹಾಸ್ಪಿಟಲ್ ತಲುಪಿ ಜನಾರ್ದನ್ ಅವರಿದ್ದ ಕಡೆಗೆ ಬಂದರು. ಮೈತು, ಹೇಗಿದ್ದೀಯಮ್ಮ ಎಂದರು ಪ್ರೀತಿಯಿಂದ. ಚೆನ್ನಾಗಿದ್ದೀನಿ ಅಪ್ಪ, ನೀವು ಹೇಗಿದ್ದೀರಾ? ನಾಳೆ ಆಪರೇಷನ್ ನಿಮಗೆ ಎಂದು ಅವರ ತಬ್ಬಿದಳು. ಗೊತ್ತಾಯಿತು ಕಣಮ್ಮ, ಇಲ್ಲಿ ನೋಡು ಎಷ್ಟೊಂದು ಹಣ್ಣು ಕೊಟ್ಟಿದ್ದಾರೆ ತಿನ್ನೋಕೆ, ಎಲ್ಲ ಅಳಿಯಂದ್ರ ಮಹಿಮೆ ಎಂದಾಗ ಗಂಡನ ಕಡೆಗೆ ಹೆಮ್ಮೆಯಿಂದ ನೋಡಿದಳು. ಮಾವ, ನಾನೇನು ಹಣ್ಣು ಬೆಳೆಸಿಲ್ಲ, ತರಿಸಿದ್ದೀನಿ ಅಷ್ಟೇ ಎಂದು ನಕ್ಕವ, ನೀವು ಯಾವಾಗಲೂ ಆರೋಗ್ಯವಾಗಿದ್ದರೆ ಇವಳು ನಗ್ತಾ ಇರ್ತಾಳೆ ಎಂದು ಮಡದಿಯ ತೋರಿದ. ನೀವಿಬ್ಬರೂ ಸದಾ ಕಾಲ ಹೀಗೆ ಇರಿ ಎಂದು ಅವರ ನೋಡಲು ಅಶ್ವಿನಿ ದೇವತೆಗಳು ತಥಾಸ್ತು ಎಂದಾಗಿತ್ತು. ಸರಿ ಮಾವ, ನೀವು ನಿಮ್ಮ ಮಗಳ ಜೊತೆ ಇರಿ, ನಾನು ಹೋಟೆಲ್ ಕಡೆಗೆ ಹೋಗಿ ಬರ್ತೀನಿ ಎಂದು ಹೊರ ನಡೆದಾಗ, ರೀ ನಾನು ಬರ್ತೀನಿ ಎಂದು ಅಪ್ಪನಿಗೆ ತಿಳಿಸಿ ನಡೆದಳು. ಅವಳು ಅವನಿಂದೆ ಬಂದದ್ದು ಅವನಿಗೆ ತಿಳಿಯಲಿಲ್ಲ. ನಿನ್ನೆ ರಾತ್ರಿ ಏನಾದರೂ ಕ್ಲೂ ಸಿಕ್ತಾ ಯಶವಂತ್? ನನಗೆ ಆ ನಂದನ್ ಮೇಲೆ ಅನುಮಾನ ಎಂದು ಫೋನಿನಲ್ಲಿ ಮಾತನಾಡುತ್ತಾ ಕಾರ್ ಬಳಿ ಏರುತ್ತಿದ್ದ. ಇಲ್ಲ ಸರ್, ರಾತ್ರಿ ಅದಕ್ಕಾಗೆ ನಾನೇ ಬಂದಿದ್ದೆ, ಆ ಥರ ಅನುಮಾನ ಬರುವ ಹಾಗೆ ಏನೂ ಸಿಗಲಿಲ್ಲ ಎಂದಾಗ, ಸರಿ you carry on, ಆದರೆ ನನಗೆ ಆ ನಂದನ್ ಮೇಲೆ ಕಣ್ಣಿಡು, ಜೊತೆಗೆ ಆ ಧೀರಜ್ ಮೇಲೆ ಅಟ್ಯಾಕ್ ಮಾಡಿದವರು ನನಗೆ ಇವತ್ತು ಸಂಜೆಯೊಳಗೆ ಬೇಕು ಎಂದು ಕರೆ ತುಂಡರಿಸಿ ತಿರುಗಲು ಕೈಕಟ್ಟಿ ಅವನನ್ನೇ ದಿಟ್ಟಿಸಿದಳು ಮೈಥಿಲಿ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಸ್ವಲ್ಪ ಬ್ಯುಸಿ ಇದ್ದೀನಿ, ಸಮಯ ಆಗ್ತಿಲ್ಲ, ಹಾಗಾಗಿ ದಿನ ಒಂದೇ ಎಪಿಸೋಡ್ ಹಾಕ್ತಿದ್ದೀನಿ, ದಯಮಾಡಿ ಸಹಿಸಿಕೊಳ್ಳಿ. ಸಾಧ್ಯ ಆದಾಗ ಮಾತ್ರ ಎರಡು ಎಪಿಸೋಡ್ ಹಾಕ್ತೀನಿ.